ಚೇಂಜ್ ಆಗುತ್ತೆ, ಮನ್ಸು ಚೇಂಜ್ ಆಗುತ್ತೆ ಅಂತಾರೆ. ಯಾವಾಗಲೂ ಮನಸ್ಸು ಚೇಂಜ್ ಆಗಬಾರ್ದು.
ಹೊಸ ವರ್ಷದ ಶುಭಾಶಯಗಳು. ನಿನ್ನೆ ನೀವು ಸಿಕ್ಕಿಲ್ಲ ಅಷ್ಟೇ. ಫ್ರೆಂಡ್ಸ್ ನೋಡಿ, ಇಲ್ಲಿ ಕರೆಕ್ಟಾಗಿ ಹನ್ನೆರಡು ಗಂಟೆ ಆಗಿದೆ. ಸೊ ಇಲ್ಲಿ ತನಕ ಟಿ ವಿ ನೋಡಿ ಹಾಗೆ ಹೀಗೆ ಸ್ವಲ್ಪ ರೀಲ್ಸ್ ಮಾಡಿಕೊಂಡು ಟೈಮ್ ಎಲ್ಲ ತೆಗೆದ್ವಿ ಮನೆಯಲ್ಲಿ. ಹಾಗೆ ಇಲ್ಲಿ ಸಣ್ಣದಾಗಿ ಒಂದು ಕೇಕ್ ತಂದಿದ್ದೀವಿ. ಬಟ್ ಹ್ಯಾಪಿ ನ್ಯೂ ಇಯರಿಂದ ಟ್ವೆಂಟಿ ಟ್ವೆಂಟಿ ಫೈವ್ಗೆ ನಾವು ಕಾಲ ಕಾಲಿಡ್ತಾ ಇದ್ದೀವಿ. ಸೊ ಹಾಗಾಗಿ ಟ್ವೆಂಟಿ ಟ್ವೆಂಟಿ ಫೈವ್ ಅಂತ ಹಾಕ್ಕೊಂಡಿದ್ದೀವಿ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಚಿಪ್ಸು, ಹಾಗೆ ಜ್ಯೂಸು. ಸೊ ನಂದು ಜೀರಾ ಜ್ಯೂಸ್ ಇದೆ ನೋಡಿ.
ರಾಹುಲ ಬರುವಾಗ
ಹ್ಯಾಪಿ ನ್ಯೂ ಇಯರ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ welcome.
ಹೊಸ ವರ್ಷದ ಹಾರ್ದಿಕ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ.
ಎಲ್ಲರ ಬಾಳಲ್ಲಿ ಖುಷಿ ಖುಷಿಯಾಗಿ, ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಈ ಎರಡು ಸಾವಿರದ ಇಪ್ಪತ್ತೈದು.
तस्तोन करना
Thank you.
ಹ್ಮ್.
ಎಲ್ಲರೂ ಕೇಕ್ ತಿಂದು ಇವರೆಲ್ಲ ಮಲ್ಗೋಕೆ ಹೋದರು. ನಾನು ಇನ್ನೂ ಎಚ್ಚರ ಇದ್ದೀನಿ. ಸೊ ಕೇಕ್ ತಿನ್ನೋಣ, ಸಖತ್ತಾಗಿದೆ ಕೇಕು. ಹಾಗೆ ಎಲ್ರಿಗೂ ವಿಶ್ ಮಾಡ್ತಾ ಇದ್ದೆ, ಎಲ್ರಿಗೂ ವಿಶ್ ಹಾಕಿದೆ. ಸೊ ಹಾಗೆ ಹನ್ನೆರಡು ಗಂಟೆಗೆ ನಾವು ಇನ್ನು ಯಾವಾಗ ತಿನ್ನಬೇಕು? ಸೊ ಒಂದೆರಡು ಚಿಪ್ಸು, ಹಾಗೆ ಬಿಂದು ಜೀರಾ ಇದೆ. ಕೋಲ್ಡಾಗಿ ತಿಂದು ಆರಾಮಾಗಿ ಇವತ್ತು ಟೈಮ್ ಎಲ್ಲ ಸ್ಪೆಂಡ್ ಮಾಡಿ, ಹಾಗೆ ನಮ್ಮ ಅಣ್ಣಂದ್ರಿಗೆ ಎಚ್ಚರ ಇದ್ರಲ್ಲ, ಸೊ ಎಲ್ರಿಗೂ ವಿಶ್ ಮಾಡಿದೆ, ಇನ್ನೂ ವಿಶ್ ಮಾಡೋದಿದೆ, ತಿಂದ್ಬಿಟ್ಟು ಮಾಡೋಣ ಅಂದ್ಕೊಂಡು. ಒಂಥರ ಏನೋ ಖುಷಿ ನಮ್ಮ ಲೈ ನಮಗೇನಾದರೂ ಖುಷಿ ಬೇಕು ಅಂತಂದರೆ ಏನೋ ಒಂಥರ ಡಿಫ್ರೆಂಟು. ಸೊ ಡೈಲಿ ಇದ್ದಿದ್ದೆ ಊಟ ಮಾಡ್ತೀವಿ, ಕೆಲಸ ಮಾಡ್ಕೋತೀವಿ, ಹೋಗಿ ಮಲಗ್ತೀವಿ. ಇವತ್ತೊಂಥರ ಖುಷಿ ಅಂದರೆ ಖುಷಿ ಆಗ್ತದೆ. ನಮ್ಮ ಮನೆಯವ್ರು ಅವಾಗಲಿಂದ ಕರಿತಾ ಇದ್ದಾರೆ, ಬಾ ಮಲಗು ಬಾ ಮಲಗು, ಲೇಟಾಗಿದೆ ಅಂತ ಹೇಳಿ. ಹನ್ನೆರಡೂವರೆ ಆಯಿತಾ. ಒಂಚೂರು ಇದ್ದಾರೆ. ಆಲೂಗಡ್ಡೆ ಚಿಪ್ಸ್ ಅಂದರೆ ನಂಗೆ ತುಂಬ ಇಷ್ಟ.
ಏಯ್,
ಹಾಂ ಬಂದೆ ಬಂದೆ, ನೀವು ಮಲಗಿ, ನಾನು ತಿನ್ಕೊಂಡು ಬರ್ತೀನಿ. ಹಾಂ ತರ್ತೀನಿ. ಸಖತ್ತಾಗಿರುತ್ತೆ ಫ್ರೆಂಡ್ಸ್, ಆಲೂಗಡ್ಡೆ ಚಿಪ್ಸ್ ಅಂದರೆ ನಂಗೆ ಸಖತ್ ಇಷ್ಟ. ಈ ಕೇಕು ಬೆಳಗ್ಗೆ ತೆಗೆದಿರ್ತೀನಿ. ಸ್ವಲ್ಪ ಜೀರಾ, ಬಿಂದು ಜೀರಾ ಡೈಜೆಷನ್ ಚೆನ್ನಾಗುತ್ತೆ. ತುಂಬ ಕೋಲ್ಡ್ ಇದೆ, ಸ್ವಲ್ಪ ಕುಡಿಯೋಣ. ಆಹಾ, ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡಲ್ಲ. ಸೊ ನಾಳೆ ಮತ್ತೆ ಕಂಟಿನ್ಯೂ ಇರುತ್ತೆ ಹೊಸ ವರ್ಷಕ್ಕೆ. ಸೊ ಇವಾಗ ಹೋಗಿ ಮಲಗ್ತೀನಿ, ತುಂಬ ಲೇಟ್ ಆಗಿದೆ, ಇವರು ಕೂಗ್ತಾ ಇದ್ದಾರೆ. ಓಕೆ, ಮತ್ತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಸೊ ಇದು ಕುಡ್ದಿದ್ದು ಇದು ಆಗ್ತಾ ಇದೆ, ತೇಗ್ ಬರ್ತಾ ಇದೆ. So okay, bye bye friends, sweet dreams, take care, good night, good morning all. Hi. ಹೊಸ ವರ್ಷ ಅಂದರೆ ಅಧ್ಯಾಯ ಚೇಂಜ್. ಇಪ್ಪತ್ನಾಲ್ಕು ಕಳೆದು ಇಪ್ಪತ್ತೈದಕ್ಕೆ ಕಾಲಿಟ್ಟಿದ್ದೀವಿ. ಕ್ಯಾಲೆಂಡರ್ ಚೇಂಜ್ ಆಗುತ್ತೆ, ಮಂತ್ ಚೇಂಜ್ ಆಗುತ್ತೆ. ಸೊ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಶುಭವಾಗಲಿ, ಒಳ್ಳೇದಾಗಲಿ, ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಸುಖಮಯವಾಗಿ ಹೋಗ್ಲಿ ಅಂತ ಹೇಳಿ ಆಶಿಸ್ತೀನಿ.
ಕ್ಯಾಲೆಂಡರ್ ಚೇಂಜ್ ಆಗುತ್ತೆ, ಮಂತ್ ಚೇಂಜ್ ಆಗುತ್ತೆ ಅಂತಾರೆ, ಯಾವಾಗಲೂ ಮನಸ್ಸು ಚೇಂಜ್ ಆಗಬಾರ್ದು.
ವಾ ವಾ ವಾ, ಏನ್ ಮಾತಾಡ್ತೀರಿ? ಅಲ್ಲಿ ಹೇಳ್ರಿ, ನಮ್ಮ ವ್ಯೂವರ್ಸ್ಗೆ ಹೇಳಿ ಹೇಳಿ, ಅಲ್ಲಿ ನೋಡಿ ಹೇಳಿ. ಏನು ಇನ್ನೊಂದ್ಸತಿ ಹೇಳಿ, ಇನ್ನೊಂದ್ಸತಿ ಹೇಳಿ, ಅಲ್ಲಿ ನೋಡಿ ಹೇಳಿ.
ಬಿಡ, ಹೇಳದ್ನಲ್ಲ, ಕ್ಯಾಲೆಂಡರ್ ಚೇಂಜ್ ಆಗುತ್ತೆ, ಮಂತ್ ಚೇಂಜ್ ಆಗುತ್ತೆ, ಮನಸ್ಸು ಮಾತ್ರ ಚೇಂಜ್ ಆಗಬಾರ್ದು.
ಅಲ್ಲಿ
ನೀ ಹೆಂಗಿರ್ತೀಯ ಹಂಗೆ ಇರ್ಬೇಕು ಕೊನೆ ತನಕ.
ಇದ್ದು ಕಣಪ್ಪ ಮಾತಂದ್ರೆ. ಸೂಪರ್ ಸೂಪರ್, thank you ಅಪ್ಪ.
ಸುಖ.
ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಹೇಳಿದ ಒಂದು ಮಾತು ನನಗೆ ತುಂಬಾ ಇಷ್ಟ ಆಯ್ತು.
ಹ್ಮ್
ಪ್ರತಿಯೊಂದೂ ಚೇಂಜ್ ಆಗುತ್ತೆ, ಬಟ್ ಏನ್ರಿ
ಹ್ಮ್.
ಮಾನವೀಯತೆ ಚೇಂಜ್ ಆಗಬಾರ್ದು, ಮನುಷ್ಯತ್ವ ಚೇಂಜ್ ಆಗಬಾರ್ದು ಅಂತಂದ್ರು. ಅದು ನಂಗೆ ತುಂಬಾ ಇಷ್ಟ ಆಯ್ತು ನಿಜವಾಗ್ಲೂ. ಆ, ಹೊಸ ದಿನಗಳು, ಹೊಸ ಅಧ್ಯಾಯಗಳು ಪ್ರಾರಂಭವಾಗ್ತಾ ಇರ್ತವೆ. ಬಟ್ ನಮ್ಮ ತನನ ನಾವು ಎಲ್ಲೂ ಬಿಟ್ಕೊಡ್ದೆ ನಾವು ಹೇಗಿರ್ತೀವೋ ಹಾಗೆ ಮುನ್ನು ಹೋಗ್ತಾ ಇರಬೇಕು. ಸೊ ಇದು ತುಂಬಾ ಇಷ್ಟ ಆಯ್ತು. ಇವಾಗ ಇವ್ರ ಜೊತೆಗೆ ಸ್ವಲ್ಪ ಹೊರಗಡೆ ಹೋಗ್ಬರ್ತೀನಿ ಫ್ರೆಂಡ್ಸ್, ಬನ್ನಿ ಹೋಗೋಣ. ಹೇಳೋಣ
ಹ್ಞೂ
Happy New Year same.
ಯಾರೇಕವ
ಹ್ಞೂ ಎಲೆ ಎಲೆ.
Happy new year Deepanna. So ಅದಕ್ಕೇನು ಬೆಳಗ್ಗೆ ಬೆಳಗ್ಗೆನೆ ಪೂಜೆ ಎಲ್ಲ ಮಾಡಿ ಅವರು ಕೂಡ ರೆಡಿಯಾಗಿದ್ದರು. ಹಾಗೆ ಕೇಕ್ ಎಲ್ಲ ಕಟ್ ಮಾಡಿದ್ರಲ್ಲ, ನಾವು ಎಲ್ಲರಿಗೂ ವಿಶ್ ಮಾಡಿ ಸೊ ಕೇಕೆಲ್ಲ ತಿನ್ನಿಸಿದ್ರು. ಹಾಗೆ ಅಮ್ಮನ ಹತ್ರನೂ ಹೋ ಹೋ ಬಂದಿದ್ದೆ ಮಾತಾಡೋಣ ಅಂತ ಹೇಳಿ, ಬಟ್ ಅಮ್ಮ ತಮ್ಮನ ಮಗಂದು ಒಂದು ಮದುವೆ ಫಂಕ್ಷನ್ ಇದೆ ಅಂತ ಹೇಳಿ ಹೋದರು. ಹಾಗೆ ಅಣ್ಣನ ಮಗ ಸ್ಕೂಲಿಗೆ ರೆಡಿಯಾಗಿದ್ದ, ಅವನಿಗೂ ಕೂಡ ವಿಶ್ ಮಾಡಿ ಚೆನ್ನಾಗಿ ಓದಪ್ಪ ಅಂತ ಹೇಳಿ. ಸೊ ನಮ್ಮ ಅತ್ತಿಗೆ ಅಂತೂ ಫುಲ್ ಜೋಶಲ್ಲಿದ್ದರು ಇವತ್ತು, ಫುಲ್ ಖುಷಿ ಖುಷಿಯಾಗಿ ಇದ್ದರು ಅವರು ನ್ಯೂ ಇಯರ್ ದಿನ. Happy new year Chotu. Chottamma Chottamma Chottamma. Happy new year Sona. Happy new year. Chotu Chotu ಪಾಪ ಕಿಧರ್ ಹೈ ಚೋಟು? ಹಾಯ್ ಬೋಲು. Hi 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 everyone, hi.
hi ಬೋಲ.
ಚಿನ್ನು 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 ಚಿನ್ನು.
ಹಾಗೆ ಹೊರಗಡೆ ಹೋಗಿದ್ವಿ ಸ್ವಲ್ಪ. ನಮ್ಮ ಮನೆಯವ್ರಿಗೆ ಅಂದರೆ ಒಂದು ಪರ್ಸ್ ಬೇಕಿತ್ತು ಅವ್ರಿಗೆ. ಅವ್ರದ್ದು ಪರ್ಸ್ ಎಲ್ಲ ಹಾಳಾಗೋಗಿತ್ತು. ಹಾಗೆ ಹೋಗಿ ನೋಡ್ತಾಯಿದ್ರು, ಯಾವ್ದು ಚೆನ್ನಾಗಿದೆ, ಯಾವ್ದು ತೊಗೊಳ್ಳಿ, ಯಾವ್ದು ಬಿಡಲಿ ಅಂತ ಹೇಳಿ. ಸೊ ಅದೊಂದು ಪರ್ಸನ್ನು ತೊಗೊಂಬಿಟ್ಟು ಮತ್ತೆ ಎಲ್ಲೂ ಹೋಗಿಲ್ಲ ಜಾಸ್ತಿ. ಹೋಗೋಣ ಅಂದ್ಕೊಂಡಿದ್ವಿ, ಹಾಗೇ ಇಲ್ಲ. ಹಾಗಾಗಿ ಇದೊಂದು ಪರ್ಸ್ ತೊಗೊಂಡು ನಾವು ಓಕೆ ಚೆನ್ನಾಗಿದೆ ತೊಗೊಳ್ಳಿ ಅಂತ ಹೇಳಿದ್ವಿ. ಸರಿ ಆಯಿತು ಅಂತ ಹೇಳಿ ಒಂದು ಪರ್ಸು ತೊಗೊಂಡ್ರು. ನೋಡಿ ಈ ಪರ್ಸು ಹೇಗಿದೆ ಹೇಗಿದೆ ಅಂತ ನಮಗೆಲ್ಲ ಕೇಳ್ತಾಯಿದ್ರು. ಸರಿ ನಿಮ್ಗೆ ಇಷ್ಟ ಆಗಿದೆ ಅಲ್ಲ, ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗೈತಲ್ಲ ಅಂತ ನಾನು ಕೂಡ ಹೇಳಿದೆ. ಸರಿ ಆಯಿತು ಅಂತ ಹೇಳಿ ತೊಗೊಂಡ್ರು.
ಕರ್ಲಾ ಅಮ್ಮ, ಹೊಸ ವರ್ಷದ ಶುಭಾಶಯಗಳು. ನಿನ್ನೆ ನೀವು ಸಿಕ್ಕಿಲ್ಲ ಅಷ್ಟೇ. ಎಲ್ಲರಿಗೂ ಆಯುರಾರೋಗ್ಯ ಕೊಟ್ಟು ದೇವ್ರು ಕಾಪಾಡಲಿ. ಈ ವರ್ಷ ಖುಷಿ ಖುಷಿಯಾಗಿ ಎಲ್ಲರ ಲೈಫಲ್ಲೂ ಕಳೀಲಿ ಅಷ್ಟೇ.
ಸಾಯಿಬಾಬಾ ಎಲ್ರಿಗೂ ಒಳ್ಳೆ ಆಶೀರ್ವಾದ ಕೊಡ್ಲಿ.
ಹ್ಯಾಪಿ ನ್ಯೂ ಇಯರ್ ವೈನಿ.
ಖುಷಿ happy new year.
Thank you. Happy new year.
ಹಾಂ.
ವೈನಿ, ಬೇಗ ಹೊಸ ವರ್ಷದ ಶುಭಾಶಯಗಳು ಅಣ್ಣ.
ಮಗನ ಅಂತ ಬರ್ಲಪ್ಪ.
ಒಳ್ಳೇದಾಗ್ಲಿ, ನಿಮ್ದೇನೇನು ಅನಿಸಿಕೆ ಇದೆ ಎಲ್ಲ ಪೂರೈಸ್ಲಿ.
ಆ ಕಡೆದ ಮಾರ್ಕೆಟ್ ಜತಾಕಿ ಕಥ ಕಶ.